Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತು ಅದೇ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಮಂತ್ರಾಲಯದ್ದು ಮಾರ್ನಿಂಗು ನಾವು ಎದ್ದು ಫ್ರೆಶ್ ಅಪ್ ಆಗಿ ಹಾಗೆ ದೇವಸ್ಥಾನದ ಹತ್ರ ಹೋಗ್ತಿದ್ವಿ. ನಿಜವಾಗ್ಲೂ ನಾವು ಐದು ವರ್ಷದ ಹಿಂದೆ ಬಂದಿದ್ದಾಗ ಇದ್ದದ್ದು ಮಂತ್ರಾಲಯಕ್ಕೂ ಈಗ ಇರುವಂಥ ಮಂತ್ರಾಲಯಕ್ಕೂ ತುಂಬ ಅಂದರೆ ತುಂಬಾ ಚೇಂಜಸ್ ಇದೆ. ಈಗ ನೋಡಿ, ಅಲ್ಲೆಲ್ಲ ಅದೇ ಶ್ರೀಕೃಷ್ಣ ಪರಮಾತ್ಮರು ಯಾವ ರೀತಿ ಇದ್ದರು ಅನ್ನೋದ್ರ ಬಗ್ಗೆ, ಅದೇ ಅವ್ರನ್ನ ನೀರಿಂದ ಯಾವ ತಂದರು, ಯಾವ ಥರ ತಗೊಂಡು ಬಂದು ಇಟ್ಟರು, ಆಮೇಲೆ ಎಷ್ಟು ಅವತಾರಗಳಿದ್ದರು ಅಂತ ಹೇಳಿ, ಹಾಗೆ ರಾಯರನ್ನ ಅದ್ಭುತವಾಗಿ ವಿವರಿಸಿದ್ದಾರೆ. ಹಾಗೆ ಫ್ರೀಯಾಗಿ ಸಿಕ್ಕರೆ ಟೈಮು ಅಲ್ಲಿ ಕೆಳಗಡೆ ಎಲ್ಲ ಥಾಟ್ ಬರ್ದಿದ್ದಾರೆ. ನಾವು ನೋಡಲಿಲ್ಲ, ಲಾಸ್ಟಲ್ಲಿ ಬರಬೇಕಾದ್ರೆ ನೋಡಿದ್ವಿ ಕೆಳಗಡೆ ಥಾಟ್ಸ್ಗಳ್ನ. ನಾನು ಒಂದು ನಾಲ್ಕೈದು ಓದಿದೆ. ಹಾಗಾಗಿ ಕೂತಾಗ ಅದ್ರ ಬಗ್ಗೆ ಅಲ್ಲಿ ಫೋಟೋ ಬಗ್ಗೆ ವಿವರಣೆ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಅದ್ಭುತವಾಗಿ ವಿವರಣೆ ಮಾಡಿ ಬರೆದಿದ್ದಾರೆ ಅದ್ರ ಏನು ಅಂತ ಮೀನಿಂಗ್ನ ಆ ಪಿಕ್ಚರ್ಸ್ಗೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಆಗಲೇ ನೀವು ನೋಡ್ತಿರ್ಬೋದು, ನಾವು ಹೋದಾಗ ಅಲ್ಲೇ ಸೆವೆನ್ ತರ್ಟಿ ಆಗಿತ್ತು. ಆಗಲೇ ಎಲ್ಲರೂ ದರ್ಶನಕ್ಕೆ ಹೋಗ್ತಾ ಇದ್ದಾರೆ, ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ಹಾಗೆ ನಾವು ಕೂಡ ಎಲ್ಲರೂ ಹೊರಟ್ವಿ ದರ್ಶನಕ್ಕೆ ಅಂತ. ನಿಜವಾಗ್ಲೂ ಅಲ್ಲಿ ಶ್ವಾನಗಳಂತೂ ತುಂಬ ಅಂದರೆ ತುಂಬ, ಹೋದ ಬ್ಲಾಗಲ್ಲಿ ಹೇಳ್ದಂಗೆ ನಾನು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಸ್ಪಂದಿಸುತ್ತೆ. ಅಂದರೆ ಯಾರಿಗೂ ಕಚ್ಚಕ್ಕೆ ಹೋಗೋದು, ತಿವಿಯೋಕೆ ಹೋಗೋದು ಆ ಥರ ಏನೂ ಮಾಡಲ್ಲ. ಹಾಗೆಯೇ ನೋಡಿ, ನೀವು ನೋಡ್ತಾ ಇರ್ಬೋದು ನಿಧಾನಾಗಿ. ಈಗ ನಮಗೂ ಕೂಡ ದರ್ಶನ ಆಗಿದೆ, ನಿಮಗೂ ಕೂಡ ದರ್ಶನ ಮಾಡಿಸೋಣ ಅಂತ ಹೇಳಿ ಒಳಗಡೆ ಹೋಗ್ತಾ ಇದ್ದೀವಿ ನಿಧಾನವಾಗಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅದ್ಭುತ. ಅದೊಂಥರ ದೇವರೇ ನಮ್ಮ ಮುಂದೆ ಬಂದು ನಿಂತಿರೋ ಅಷ್ಟು ಚೆನ್ನಾಗಿ ತಿದ್ದಿದ್ದಾರೆ. ಅದೆಲ್ಲನೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈಗ ನೋಡ್ತಾ ಇರ್ಬೋದು, ಅಲ್ಲೇ ಚಪ್ ಚಪ್ಪಲಿ ಬಿಡೋದಕ್ಕೆ ಅಲ್ಲೇ ಬೃಂದಾವನ ಹತ್ರನೇ ಸ್ಟ್ಯಾಂಡ್ಗಳನ್ನ ಮಾಡಿದ್ದಾರೆ. ಅಲ್ಲಿ ಏನಪ್ಪ ಮೋಸ ಅಂದರೆ, ಸುಮ್ಮನೆ ಅಲ್ಲಿ ದೇಗುಲದಲ್ಲಿ ಪೂಜೆಗೆ ಏನೂ ಇಸ್ಕೊಳ್ಳಲ್ಲ, ಹಣ್ಣು ಕಾಯಿ ಏನೂ. ಅಲ್ಲಿ ನಮ್ಮ ಮೈಂಡ್ಸ್ನ ಡೈವರ್ಟ್ ಮಾಡ್ತಾರೆ ಜನ ಹೊರಗಡೆ. ಅಲ್ಲಿ ಒಳಗಡೆ ಪೂಜೆ ಮಾಡ್ತಾರೆ, ತಗೊಂಡೋಗಿ ತಗೊಂಡೋಗಿ ಅಂತ. ಅಲ್ಲಿ ಸುಮ್ಮನೆ ಏನೂ ಇಸ್ಕೊಳ್ಳಲ್ಲ, ರಾಯರಿಗೆ ಏನೂ ಹಾಕೋದು ಇಲ್ಲ. ಸುಮ್ಮನೆ ತಗೊಂಡೋದ್ವಿ, ಸುಮ್ಮನೆ ತಗೊಂಡು ಬಂದ್ವಿ ಹೊರಕ್ಕೆ ನಾವು. ಹಾಗಾಗಿ ನಿಮ್ಗೆ ಹೇಳೋದು ಏನಪ್ಪ ಅಂದರೆ, ಅಲ್ಲಿ ಏನೂ ಇಸ್ಕೊಳ್ಳಲ್ಲ, ನೀವು ಹೋಗಿ ನೀಟಾಗಿ ಮನಸ್ಸು ಪೂರ್ವಕವಾಗಿ ಭಕ್ತಿಯಿಂದ ಬೇಡ್ಕೊಂಡು ಬನ್ನಿ ಅನ್ನೋದಷ್ಟೇ. ಅಲ್ಲಿ ಇನ್ನೇನು ಇಸ್ಕೊಳ್ಳಲ್ಲ, ನಿಮ್ಮ ಇಚ್ಛೆಯಂತೆ ನೀವು ಅಲ್ಲಿ ಏನು ಕಾಣಿಕೆ ಹಾಕ್ತೀರ ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಅಲ್ಲಿ ಒಳಗಡೆ ಏನೂ ಇಸ್ಕೊಳ್ಳೋದಿಲ್ಲ. ಅದ್ಭುತ ಒಂದು ರಾಯರ ದರ್ಶನ ಆಯಿತು ಅಂತ ಹೇಳ್ಬೋದು. ತುಂಬಾ ರಶ್ ಇತ್ತು, ಆದ್ರೂ ಕೂಡ ಚೆನ್ನಾಗಿ ದರ್ಶನ ಆಯಿತು. ಅಲ್ಲಿ ನೀವು ನೋಡ್ತಿರ್ಬೋದು, ಟಿ ವಿಲಿ ಅಪೋಸ್ ಆಗ್ತಿದೆಯಲ್ಲ, ಅಲ್ಲಿ ರಾಯರಿಗೆ ಅಭಿಷೇಕ ಏನೋ ಮಾಡ್ತಿದ್ರು. ಆಗ ಹಾಗೇ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿ. ನೀವು ನೋಡ್ತಾ ಇರ್ಬೋದು, ಅಲ್ಲೇ ಅಕ್ಕ ಭಾವಂದಿರೆಲ್ಲ ಮುಂದೆ ಹೋಗ್ತಿದ್ದಾರೆ. ಹಾಗೆ ನಾನು ಒಂದು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತ. ಹಾಗೆ ನಮ್ಮ ಅಕ್ಕ ಪಾಪ ನನ್ನ ಮಗಳನ್ನ ಎತ್ಕೊಂಡು ದರ್ಶನ ಮಾಡೋದಕ್ಕೆ ಅಂತ ಎತ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ಲು.
ಹಾಗೆ ದರ್ಶನ ಮುಗಿಸಿ ಬಂದ್ವಿ. ಎಲ್ಲರೂ ಕೂಡ ಫ್ಯಾಮಿಲಿಯವರೆಲ್ಲ, ನಮ್ಮ ಫ್ಯಾಮಿಲಿಯವರೆಲ್ಲರೂ, ನಮ್ಮ ಅಕ್ಕಂದಿರು ಮನೆಗೆ ಫೋಟೋಸ್ಗಳ್ನ ಮತ್ತು ಏನೇನೋ ತೊಗೊಂಡ್ವಿ, ಶಾಪಿಂಗ್ ಮಾಡಿದ್ವಿ. ಅಲ್ಲೂ ಕೂಡ ಚೀಟಿಂಗು. ಒಳಗಡೆ ಒನ್ ಫಿಫ್ಟಿ ಒನ್ ಫಿಫ್ಟಿ ತೊಗೊಂಡ್ರು ಒಂದೊಂದು ಫೋಟೋಗೆ. ಹೊರಗಡೆ ಬರೀ ಹಂಡ್ರೆಡ್ ರುಪೀಸು ಆ ಫೋಟೋಸು. ಅಲ್ಲೂ ಕೂಡ ಒಳಗಡೆನೂ ನಾವು ಇದಾದ್ವಿ, ಕಾಗೆ ಹಾರಿಸ್ಕೊಂಡ್ವಿ ಅಂತಲ್ಲ ಆ ಥರ. ಅಲ್ಲೂ ಕೂಡ ಯಾಮಾರಿದ್ವಿ. ಹಾಗೆಯೇ ಹೊಳೆ ಹತ್ರ ಹೋದ್ವಿ, ಹೊಳೆನ ನೋಡ್ಕೊಂಡು ಬರೋಣ ಅಂತ. ತುಂಬಾ ಚೆನ್ನಾಗಿತ್ತು ಹೊಳೆ, ತುಂಬಿ ಹರಿತಿತ್ತು. ನಾವು ಹೋದ ಸಲ ಬಂದಾಗ್ಲೂ ಕೂಡ ಇದೇ ಥರ ತುಂಬಿತ್ತು. ಈ ಸಲ ಹೋದಾಗಲೂ ಕೂಡ ಹೊಳೆ ತುಂಬಾ ತುಂಬಿತ್ತು. ಅಲ್ಲೇ ಸುಮಾರು ಹೊತ್ತು ಕೂತ್ಕೊಂಡು ನಾವು ಕೂಡ ಎಲ್ಲರೂ ಒನ್ ಅವರ್ ಅಷ್ಟೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಟೈಮ್ ಸ್ಪೆಂಡ್ ಮಾಡಿ ಹಾಗೆ ತಿಂಡಿ ತಿಂದ್ಕೊಂಡು ಹೊಳೆ ಹತ್ರ ಹೋಗಿ ನೋಡ್ಕೊಂಡು ಬಂದ್ವಿ. ಹಾಗೆ ನೋಡ್ಕೊಂಡು ಬಂದ್ವಿ. ಹಾಗೆಯೇ ಅಲ್ಲೇ ಮೆಹಂದಿ ಹಾಕ್ತಿರ್ತಾರಲ್ಲ ಅವರು ಕೂಡ ಇದ್ದರು. ಹಾಗೆ ನಾನು ಕೂಡ ಹಾಕಿಸ್ಕೊಂಡೆ. ಅದ್ರ ಬಗ್ಗೆ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಹಾಗೆಯೇ ಇಲ್ಲಿ ಹಾಗೆ ನಮ್ಮ ಅಕ್ಕನ ಮಗ ಇವನು ಲೇಖನ್ ಅಂತೇಳಿ, ಅವನು ಕೂಡ ಅಕ್ಕ ನಾನೇ ವೀಡಿಯೋ ಮಾಡಿಕೊಡ್ತೀನಿ ಕೊಡಿ ಅಂದ್ಬಿಟ್ಟು ಅವನೇ ವೀಡಿಯೋ ಮಾಡಿಕೊಟ್ಟ ಪಾಪ. ತುಂಬಾ ಚೆನ್ನಾಗಿ ಮಾಡಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾನೆ. ಹಾಗಾಗಿ ಏನಪ್ಪ ಅಂದರೆ ನಾನು ಕೊನೇಲಿ ಹೇಳ್ತೀನಿ ಅಂದಿದ್ದು, ಮೆಹಂದಿ ಯಾರೇ ಆದರೂ ಅಷ್ಟೇ ಅಲ್ಲಿ ಒಂಥರ ಮೈಂಡ್ ಡೈವರ್ಟ್ ಮಾಡ್ತಾರೆ ಮಂತ್ರಾಲಯದಲ್ಲಿ. ನಾವು ಹಳ್ಳಕ್ಕೆ ಬಿದ್ವಿ ಅಂತ ಹೇಳ್ಬೋದು ಮೆಹಂದಿ. ಅದರಲ್ಲೂ ನಾನು ಒಬ್ಬಳೇ ಹಾಕಿಸ್ಕೊಂಡಿದ್ದು. ಇನ್ನು ನಮ್ಮ ಅಕ್ಕಂದಿರು ಯಾರೂ ಕೂಡ ಹಾಕಿಸ್ಕೊಳ್ಳಿಲ್ಲ. ಹಾಕಿಸ್ಕೊಂಡಿದ್ದ ತಕ್ಕನಾಗಿ ನಾನು ಕರೆಕ್ಟಾಗಿ ಬಕ್ರ ಆದೆ. ಹಾಗೆಯೇ ಅಲ್ಲಿ ಯಾವ ಥರ ಮೋಸ ನಡೆಯುತ್ತೆ ಅಂದರೆ ತುಂಬಾ ತುಂಬಾ ಮೋಸ ನಡೆಯುತ್ತೆ. ಹಾಗೆ ಅಲ್ಲಿಂದ ಬಂದು ಊಟಕ್ಕೆ ಹೋದ್ವಿ ಮಧ್ಯಾಹ್ನ. ಊಟಕ್ಕೆ ಹೋಗಿ ಅಲ್ಲಿ ಕೂಡ ಪ್ರಸಾದ ಎಲ್ಲ ಚೆನ್ನಾಗಿತ್ತು, ಪಾಯಸ ಮತ್ತು ಮೊಸರನ್ನ, ಹಾಗೆ ಅನ್ನ ಸಾಂಬಾರೆಲ್ಲ ಕೊಟ್ಟಿದ್ದರು. ನಾವು ಸಾಲಾಗಿ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಪಾಪ ನಮ್ಮ ಅಕ್ಕ ಊಟದಲ್ಲೂ ಕೂಡ ಅವಳೇ ಎತ್ಕೊಂಡಿದ್ಲು ನನ್ನ ಮಗಳನ್ನು. ಹಾಗೆ ಊಟ ಮಾಡ್ಕೊಂಡು ಪ್ರಸಾದ ಎಲ್ಲ ಚೆನ್ನಾಗಿತ್ತು, ಊಟ ಮಾಡಿದ್ವಿ, ಬಂದ್ವಿ. ಅದು ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ಮೆಹಂದಿ ಬಗ್ಗೆ ಹೇಳಿದ್ನಲ್ಲ ನಾನು, ಒಂದೊಂದು ರುಪೀಸ್ ಟು ಟು ರುಪೀಸ್ ಅಂತ ಹೇಳಿ ಅವರು ಒಂದೊಂದು ಬೆಟ್ಟ ಡಿಸೈನ್ಗೆ ಟು ಟು ರುಪೀಸ್ ಅಂತ ಹೇಳಿದ್ರು. ಹಾಗೆ ಫುಲ್ಲು ಡಿಸೈನಿಂದ ನಮ್ಮದು ಹದಿನೈದು ರೂಪಾಯಿ ಆಗಿದ್ದಿದ್ದು, ಅವರು ಐವತ್ತು ರೂಪಾಯಿ ಆಯಿತು ಅಂತ ಅಲ್ಲೇ ಯಾಮಾರಿಸಿದ್ರು. ಅಯ್ಯೋ ಹೋಗಲಿ ಬಿಡಿ ಅಂದ್ಬಿಟ್ಟು ನಾವು ಸ್ವಲ್ಪ ವಾದ ಮಾಡಿದ್ವಿ, ಚರ್ಚೆ ಮಾಡಿದ್ವಿ. ಆದ್ರೂ ಅಣ್ಣ ಯಾಕೋ ಇದಾಗಲಿಲ್ಲ, ಅತ್ತಾಗ ಹೋಗಲಿ ಅಂದ್ಬಿಟ್ಟು ಕೊಟ್ಬಿಟ್ಟು ಬಂದ್ವಿ. ಹಾಗೆ ಬಂದು ಸ್ವಲ್ಪ ಕೂತಿದ್ವಿ ಅಲ್ಲೇ ದೇವಸ್ಥಾನದ ಹತ್ರ, ಬೃಂದಾವನದ ಹತ್ರ. ಹಾಗೆಯೇ ಇಲ್ಲಿ ನಮ್ಮ ಪ್ರಾಪ್ತಿ ಸ್ವಲ್ಪ ಆಟ ಆಡ್ತಾಯಿದ್ಲು. ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆಯೇ ಅದಾದಮೇಲೆ ನಾವೆಲ್ಲ ಪಂಚಮುಖಿ ದೇವಸ್ಥಾನ ಅಲ್ಲೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗೆ ಇಲ್ಲಿ ಆಂಜನೇಯ, ಫಸ್ಟು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ.
ನೋಡ್ತಾ ಇರ್ಬೋದು ಎಷ್ಟು ಎತ್ತರ ಇದೆ ಅಂದರೆ ಚೆನ್ನಾಗಿ ತಿದ್ದಿದ್ರು ಮಾತ್ರ ಆಂಜನೇಯ ಸ್ವಾಮಿ ದೇವಸ್ಥಾನನ. ಅಲ್ಲೂ ಹೋಗಿ ನಾವು ಒಂದು ಪ್ರದಕ್ಷಿಣೆ ಹಾಕಿ ದೇವಸ್ಥಾನದಲ್ಲಿ ಒಳಗಡೆ ಸುತ್ತ ಮುಗಿಸ್ಕೊಂಡು ತೀರ್ಥ ತಗೊಂಡ್ವಿ, ಬಂದ್ವಿ. ಹಾಗೆಯೇ ಅಲ್ಲಿ ಮುಗಿಸ್ಕೊಂಡು ರಾಯರು ರಾಯರು ಇದು ಮಾಡಿದ್ರಲ್ಲ ನೋಡಿ, ಜ್ಞಾನ ಮಾಡಿದ್ರಲ್ಲ, ಅಲ್ಲಿಗೆ ಬಂದಿದ್ವಿ. ಅಲ್ಲಿ ಅವ್ರಿಗೆ ಯೂಸ್ ಮಾಡ್ತಿದ್ದಂಥ ಒರಳುಕಲ್ಲು, ಹೊಳೆ ಬಂದು ಸ್ವಲ್ಪ ಅಲೆ ಒಂದು ಇಂಚೆಲ್ಲ ಅಲ್ಲಿ ರಾಯರದು ಜ್ಞಾನ ಮಾಡಿದ್ರಲ್ಲ ಕೂತಿ ಅಲ್ಲೆಲ್ಲ ನೀರು ಸ್ವಲ್ಪ ತುಂಬಿತ್ತು. ಹಾಗಾಗಿ ಅಲ್ಲಿ ಎಲ್ಲರನ್ನೂ ಅಲೋ ಮಾಡ್ತಿರ್ಲಿಲ್ಲ. ಹಾಗೆಯೇ ನಿಂತ್ಕೊಂಡು ಅವರು ಏನೋ ಸ್ಪೀಚ್ ಹೇಳ್ತಾರೆ, ಅದ್ರ ಬಗ್ಗೆ ಕೇಳ್ಕೊಂಡು ಬರಬೇಕು. ಹಾಗೆ ಕೇಳಿಕೊಂಡು ಅದೆಲ್ಲ ನೋಡಿಕೊಂಡು ಬಂದ್ವಿ. ಅಲ್ಲಿ ನವಗ್ರಹ ದೇವಸ್ಥಾನಗಳು ಕೂಡ ಇದೆ, ತುಂಬಾ ತುಂಬ ಅಂದರೆ ತುಂಬಾ ಇದೆ. ಹಾಗೆ ಎಲ್ಲರೂ ಕೂಡ ಹೋಗಿದ್ವಿ, ನೋಡ್ಕೊಂಡ್ವಿ. ನೋಡಿಕೊಂಡು ಅದಾದಮೇಲೆ ಮನೆ ಇದೆ ನೋಡಿದ್ದೀರಾ, ಮನೆ ರಾಯರು ಅಪ್ಪಣ್ಣಾಚಾರ್ಯ ಅವರ ಮನೆ, ಅಂದರೆ ರಾಯರ ಗುರುಗಳ ಮನೆ ಅಂತ ಹೇಳ್ತಾರೆ ಅದನ್ನ. ಅಲ್ಲೂ ಕೂಡ ಹೋಗಿದ್ವಿ, ಅಲ್ಲೂ ಚೆನ್ನಾಗಿತ್ತು. ಇಲ್ಲಿ ಏನಪ್ಪ ಅಂದರೆ ವಿಶೇಷ, ಇಲ್ಲಿ ರಾಯರು ಜ್ಞಾನ ಮಾಡೋ ಸ್ಥಳದಲ್ಲಿ ನಾಗರಹಾವು ಕಾಣಿಸುತ್ತಂತೆ. ಅಂದರೆ ಆಗಿನಲ್ಲಿ ತಪಸ್ಸಿಗೆ ಕೂತಾಗ ನಾಗರಿ ನಾಗರಾವನಿಗೆ ನಾಗರಾಜನಿಗೆ ಹೇಳ್ತಾರಂತೆ ರಾಯರು, ನನ್ನ ಕಾವಲಾಗಿ ನೀನಿರಬೇಕು ಅಂತ. ಅದೇ ರೀತಿ ಅಲ್ಲಿ ಸಣ್ಣ ಸಣ್ಣ ಹಾವುಗಳೆಲ್ಲ ತುಂಬಾ ಇತ್ತು ಅಂತ ಹೇಳ್ಬೋದು. ಅಲ್ಲಿ ಅಷ್ಟಗಳದಲ್ಲಿ ಮಾತ್ರ ಇತ್ತು, ಇನ್ನೆಲ್ಲೂ ನಮಗೆ ಕಾಣಿಸ್ಲಿಲ್ಲ. ಹಂಗೂ ನಮ್ಮ ಭಾವ ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ನ ತಗೊಟ್ರು, ಒಂದು ಹಾವು ತಲೆ ಎತ್ಕೊಂಡು ನಿಂತಿತ್ತು ಅಂತೇಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ನೀವು, ನೀರೆಲ್ಲ ತುಂಬಿದೆ. ಹಾಗೆ ಇಲ್ಲೆಲ್ಲ ಮಂಕಿಗಳು ಕೂಡ ಎಷ್ಟು ಚೆನ್ನಾಗಿ ಅದು ಸ್ನಾನ ಮಾಡಿಕೊಂಡು ಅಲ್ಲೆಲ್ಲ ಆಟ ಆಡ್ತಿತ್ತು ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಆಟ ಆಡ್ತಾಯಿದ್ವಿ. ಅದೆಲ್ಲ ನೋಡಿ ಎಲ್ಲ ಖುಷಿ ಆಯಿತು ನಮಗೂ ಕೂಡ. ಅಂದರೆ ನಾವು ಹೋದ್ಸಲಿ ಬಂದಾಗ ಎಲ್ಲೂ ಕೂಡ ಹೋಗಿರಲಿಲ್ಲ, ಇದೆಲ್ಲ ದೇವಸ್ಥಾನಗಳಿಗೆಲ್ಲ ಹೋಗಿರಲಿಲ್ಲ, ಬರೀ ಮಂತ್ರಾಲಯ ನೋಡಿ ಹೊರ್ಟೋಗಿದ್ವಿ. ಹಾಗಾಗಿ ಇದು ನೋಡಿ ಅಪ್ಪಣ್ಣಾಚಾರ್ಯ ಅವರ ಮನೆ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಫಸ್ಟು ಟೈಮ್ ಹೋಗಿದ್ದು ನಾವೆಲ್ಲ ಇಲ್ಲಿ. ಅಲ್ಲಿ ಹೋಗಿದ್ದು ಬಂದ್ವಿ. ಅಲ್ಲೂ ಕೂಡ ಹಾಗೆಯೇ ಆ ಪ್ಲೇಸಲ್ಲಿ ಏನಪ್ಪ ಅಂದರೆ ಮುಗಿಸ್ಕೊಂಡು ಬಂದು ಹೊರಗಡೆ ಬಜ್ಜಿ, ಬಿಸಿ ಬಿಸಿ ಬಜ್ಜಿ ಹಾಕ್ತಾಯಿದ್ರು ಪಾಪ, ಎಲ್ಲ ತಗೊಂಡು ತಿಂದ್ವಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು ಅಂತ ಹೇಳ್ಬೋದು. ಖಾರ ಖಾರವಾಗಿ ಸಖತ್ತಾಗಿತ್ತು. ನೋಡೋಣ ನಾವು ಒಂದ್ಸಲ ಮನೇಲಿ ಟ್ರೈ ಮಾಡೋಣ ಅಂದ್ಕೊಂಡು ಬಂದ್ವಿ, ಅಷ್ಟು ಚೆನ್ನಾಗಿತ್ತು ಟೇಸ್ಟು ಅಲ್ಲಿ. ನೋಡಿ ಕಾಯಿನ್ಸ್ ಎಲ್ಲ ಹಾಕಿದ್ದಾರೆ ಇಲ್ಲಿ. ಅಲ್ಲಿ ಅವ್ರ ಮನೆ ಗೋಡೆಗಳಿಗೆ ಫೋಟೋಸ್ಗಳ್ನ ಹಾಕಿದ್ರು, ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡ್ವಿ.
ಈಗ ನೋಡ್ತಾ ಇರ್ಬೋದು ನಾವೆಲ್ಲ ಆಂಟಿ ಬಿಸಿ ಬಿಸಿ ಬಜ್ಜಿ ಹಾಕ್ಕೊಡ್ತಾಯಿದ್ರು. ನಮ್ಮ ಭಾವ ಮತ್ತು ನಮ್ಮ ಅಣ್ಣ ಬಜ್ಜಿನ ಕೊಡಿಸಿದ್ರು. ಅದನ್ನು ತಿಂದ್ಬಿಟ್ಟು ಆಮೇಲೆ ನಾವು ಕೂಡ ತಗೊಂಡ್ವಿ. ಚೆನ್ನಾಗಿತ್ತು ಅಂತ ಟೇಸ್ಟು ಮಾತ್ರ, ಟೇಸ್ಟು ಅಲ್ಲಿ ಸಖತ್ತಾಗಿತ್ತು, ಸುಮ್ಮನೆ ಹೇಳ್ಬಾರ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಟೇಸ್ಟು ಬಜ್ಜಿದು, ಸಖತ್ತಾಗಿತ್ತು. ನಾವು ಕೂಡ ತಿಂದ್ವಿ. ಹಾಗೆಯೇ ಅಲ್ಲಿ ಪಕ್ಕದಲ್ಲಿ ಜೋಳನೂ ಕೂಡ ಮಾರ್ತಿದ್ರು, ಜೋಳನೂ ಕೂಡ ತಿಂದ್ವಿ. ತಿಂದ್ಬಿಟ್ಟು ಹೊರಟ್ವಿ ನಾವು ಪಂಚಮುಖಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡೋದಕ್ಕೆ. ಅಲ್ಲಂತೂ ಇನ್ನೂ ಸೂಪರಾಗಿತ್ತು. ಅಲ್ಲಿ ಪಂಚಮುಖಿ ದೇವಸ್ಥಾನದಲ್ಲಿ ಅವರ ಕಾಲಿಗೆ ಹಾಕ್ತಿದ್ರಲ್ಲ ಪಾದಕ್ಕೆ ಸ್ಲಿಪ್ಪರು, ಅದು ಕೂಡ ಇಟ್ಟಿದ್ದಾರೆ. ಎಷ್ಟು ಅಂದರೆ ಅದ್ಭುತ ಅಂದರೆ ಅದ್ಭುತ. ನೋಡ್ತಾ ಇರ್ಬೋದು, ಇದೇ ಮೆಹಂದಿಗೆ ನನಗೆ ಯಾಮರ್ಸ್ ಕಳಿಸಿದ್ದು. ಫ್ರೆಂಡ್ಸ್, ಯಾರು ಕೂಡ ಮಂತ್ರಾಲಯ ಹೋದಾಗ ಈ ರೀತಿ ಹೋಗಬೇಡಿ, ಹಾಕಿಸ್ಕೋಬೇಡಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಳಕ್ಕಾಗಲಿಲ್ಲ, ಯಾಕಂದರೆ ಸ್ವಿಚ್ ಆಫ್ ಆಗಿತ್ತು ಫೋನು.